ದಿನ ಟೈಮ್ ಕೇಳಿದ್ದಾರೆ, ನಾವು ಇನ್ನೊಂದಿನ ಟೈಮ್ ಎಕ್ಸ್ಟ್ರಾನೇ ಕೊಡೋಣ, 4 ಡೇಸ್.
Okay sir.
ಅದ್ರೊಳಗೆ ಅರೆಸ್ಟ್ ಮಾಡಿ ಅವ್ರು ಬಂಧಿಸಿ ಅವ್ರಿಗೆ ಶಿಕ್ಷೆ ಇದು ಮಾಡ್ತೀವಿ. ರೌಡಿ ಶೀಟ್ ತೆಗೀರಿ ಅಂತ ಹೇಳಿದೀವಿ. ಆಮೇಲೆ ಗಡೀಪಾರಿಗೆ ಒತ್ತಾಯ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೂ ಶಿಫಾರಸು ಮಾಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿ ತನಕ ಒಂದು 3-4 ದಿನ ನೋಡೋಣ ಯಾವ ರೀತಿ ಮಾಡ್ತಾರೆ ಅಂತ, ಅದಾದ್ಮೇಲೆ ಮಾತಾಡೋಣ. ಅದ್ರೊಳಗೆ ಮಾಡ್ತೀನಿ ಅಂತ ಹೇಳಿದ್ರೆ ಅಲ್ಲಿಗಂಡು ನಾವು ಕೂಡ ತಾಳ್ಮೆಯಿಂದ ಇದ್ದು ಅವ್ರಿಗೆ ಏನ್ ಬೇಕು ಸಹಕಾರ ಕೊಡೋಣ.
Okay sir.
But ಇದೊಂದು ಆಗ್ಬರ್ತಿತ್ತು, ಇದೊಂದು ಕೃತ್ಯ ಯಾರು ಕೂಡ ಇದು ಒಪ್ಕೊಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಾನು ಹೇಳೋವಂಥದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವನಾಯಕರು. ಅವ್ರ ಫೋಟೋ ಕುಯ್ದ್ಬಿಟ್ರೆ, ಅವ್ರ ತಗೊಂಡೋಗಿ ಎಸ್ಬಿಟ್ರೆ ಅವರ ಘನತೆಗೆ ಏನಾಗಲ್ಲ. ಏನೇ ಮಾಡಿದ್ರು ಅವ್ರು ಬರ್ದಂಥ ಸಂವಿಧಾನದ ಕೆಳಗೆ ನಾವು ಬದುಕಬೇಕು. ಅದಂತೂ ಯಾರು ತಪ್ಪಿಸ್ಕೊಳಕ್ಕಾಗಲ್ವಾ? ಅದನ್ನ ಚೇಂಜ್ ಮಾಡೋಕ್ಕಾಗಲ್ವಾ? ಇವರ ಮನಸ್ಥಿತಿ ನನಗೆ ಅದೇ ಅರ್ಥ ಆಯ್ತಲ್ಲ. ಏನ್ ಬಂದು ಅವ್ರಿಗೆ ಮುಖ ಹೆಂಗೆ ಇದು ವಿಗ್ರಹ ಅಂತಂದು ಎಸ್ದ ತಕ್ಷಣ ಅವರ ಒಂದು ಘನತೆ, ಅವರು ಸಂಪಾದನೆ ಮಾಡಿದಂತ ಒಂದು ಹೆಸರು, ಕೀರ್ತಿ, ಅದಕ್ಕೆ ಯಾವುದೇ ರೀತಿ ಕಳಂಕ ಬರೋದಿಲ್ಲ. ಆ ಮುಟ್ಟಾಳ್ರಿಗೆ ಅದು ಗೊತ್ತಾಗಬೇಕು. ಮುಂದೆ ಈ ರೀತಿ ಆಗದೆ ರೀತಿಲಿ ಇಡೀ ಜಿಲ್ಲೆಯಲ್ಲಿ ಕ್ರಮ ವಹಿಸುವಂತ ಆಗ್ಬೇಕು. ಪೊಲೀಸು ಬೀಟ್ಗಳನ್ನ ಮಾಡಿ, ಆಮೇಲೆ ಅವಾಗ ತಿಂಗ್ಳಿಗೆ ಒಂದ್ಸಲ ಶಾಂತಿ ಸಭೆ ಕರೀತಿರಲ್ಲ, ಅದೇನೋ ನಿಮ್ಮ SC ST meeting ಎಲ್ಲ ಕರೀತಾರೆ, ಅಲ್ಲೆಲ್ಲ ಕರೆದು ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು. ಯಾರೋ ಒಂದು ಇಬ್ರು ಮಾಡಿದಂತ ಕೆಲಸಕ್ಕೆ ನಾವು ಇಡೀ ಸಮುದಾಯ, ಯಾವ ಸಮುದಾಯ ಅಂತ ಇನ್ನೂ ಗೊತ್ತಾಗಿಲ್ಲ ಯಾರು ಮಾಡಿದಾರೆ ಅಂತ. ಅದು ಯಾರೋ ಒಂದು ನೋಡೋಣ, ಅದು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಕಾನೂನು ರೀತಿಯಲ್ಲಿ. ನಾನು ಕೂಡ ಅವ್ರಿಗೆ ಸೂಚನೆ ನೀಡಿದ್ದೀನಿ, ಇನ್ನು 3-4 ದಿನದಲ್ಲಿ ಅವ್ರು ಬಂಧಿಸ್ಬೇಕು, ಅವ್ರು ರೌಡಿ ಶೀಟಿಗೆ ಹಾಕ್ಬೇಕು, ಗಡೀಪಾರ್ಗೂ ಶಿಫಾರಸ್ ಮಾಡ್ಬೇಕಂತ ಹೇಳಿದೆ. ಅದು ಮಾಡ್ತೀನಿ ಅಂತ ಹೇಳಿದರೆ ಅಲ್ಲಿಗೆ ನಾವೆಲ್ಲ ತಾಳ್ಮೆಯಿಂದಿರೋಣಪ್ಪ.